ಅನಧಿಕೃತವಾಗಿ ಕಲ್ಲು ಬಿಂಚಿ ಮತ್ತು ಎಂ ಸ್ಯಾಂಡ್ ಸಾಗಾಟ, ಒಂಬತ್ತು ಟಿಪ್ಪರ್ ಲಾರಿಗಳನ್ನ ಸೀಸ್ ಮಾಡಿದ್ದಾರೆ ಪೊಲೀಸರು. ಬಳ್ಳಾರಿಯ ಎತ್ತಿನ ಬೂದಿಹಾಳ ಚೆಕ್ ಪೋಸ್ಟ್ ಬಳಿ ಸೀಸ್ ಮಾಡಿದ್ದಾರೆ. ಪೊಲೀಸರ ದಿಢೀರ್ ಪರಿಶೀಲನೆ ವೇಳೆ ಈ ಅಕ್ರಮ ಬೆಳಕಿಗೆ ಬಂದಿರುವಂಥದ್ದು. ಆಂಧ್ರದ ಬೊಮ್ಮನಾಳ ಗ್ರಾಮದ ಕಡೆಯಿಂದ ಸಾಗಾಟವನ್ನ ಮಾಡಲಾಗ್ತಾ ಇತ್ತು. ಎಂಟು ಟಿಪ್ಪರ್ಗಳಲ್ಲಿ ಕಲ್ಲು ಬಿಂಚಿ, ಒಂದು ಟಿಪ್ಪರ್ನಲ್ಲಿ ಎಂ ಸ್ಯಾಂಡ್ ಅನ್ನು ಕೂಡ ಸಾಗಾಟ ಮಾಡಲಾಗ್ತಾ ಇತ್ತು. ಒಂಬತ್ತು ಟಿಪ್ಪರ್ ಲಾರಿಗಳನ್ನ ಸೀಸ್ ಮಾಡಿ ನಾಲ್ಕು ಪಾಯಿಂಟ್ ಐದು ಲಕ್ಷ ಮೊತ್ತದ ದಂಡವನ್ನು ಕೂಡ ವಿಧಿಸಿರುವಂಥದ್ದು. S P doctor Suman D Pannekar ಮತ್ತು ಡಿಎಂಜಿ ಅಧಿಕಾರಿಗಳ ನೇತೃತ್ವದಲ್ಲಿ ನಡೆದಂಥ ಕಾರ್ಯಾಚರಣೆ ಇದು. ನೋಡಿ, ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ಮಾಡಿರುವಂಥದ್ದು. ಅನಧಿಕೃತವಾಗಿ ಸಾಗಾಟವನ್ನ ಮಾಡ್ತಾ ಇದ್ರು. ಒಂಬತ್ತು ಟಿಪ್ಪರ್ ಲಾರಿಗಳನ್ನ ಸೀಸ್ ಮಾಡಿದ್ದಾರೆ ಪೊಲೀಸರು. ಬಳ್ಳಾರಿಯ ಎತ್ತಿನ ಬೂದಿಹಾಳ ಚೆಕ್ ಪೋಸ್ಟ್ ಬಳಿ ನಡೆದಂತಹ ಘಟನೆ ಇದು. ಒಂದು ಟಿಪ್ಪರ್ನಲ್ಲಿ ಎಂ ಸ್ಯಾಂಡ್ ಅನ್ನು ಸಾಗಾಟ ಮಾಡ್ತಾ ಇದ್ರು. ಒಂಬತ್ತು ಟಿಪ್ಪರ್ ಲಾರಿಗಳನ್ನ ಸೀಸ್ ಮಾಡಿ ಒಟ್ಟಾರೆಯಾಗಿ ನಾಲ್ಕು ಪಾಯಿಂಟ್ ಐದು ಲಕ್ಷ ದಂಡವನ್ನು ಕೂಡ ಹಾಕಿರುವಂಥದ್ದು. ಎಂಟು ಟಿಪ್ಪರ್ಗಳಲ್ಲಿ ಕಲ್ಲು ಬಿಂಚೆಯನ್ನು ಕೂಡ ಸಾಗಾಟ ಮಾಡ್ತಾ ಇದ್ರು.
ನಾವು ಒಂದಷ್ಟು ಈ ಎಂಟ್ರಿ ಪಾಯಿಂಟ್ಸಲ್ಲಿ ಏನು ಆಂಧ್ರ ಬಾರ್ಡರ್ಗೆ ತಾಕೊಂಡಿರುವಂತಹ ಏನು ನಮಗೆ ಎಂಟ್ರಿ ಪಾಯಿಂಟ್ಸ್ ಇದೆ, ಅಲ್ಲಿಂದ ಒಂದಷ್ಟು ವೆಹಿಕಲ್ಸು ಓವರ್ಲೋಡೆಡ್ ಈ ಎಮ್ ಸ್ಯಾಂಡ್ ಇರ್ಬೋದು ಅಥವಾ ಜಲ್ಲಿ ಏನಿದೆ ಅದನ್ನು ಓವರ್ಲೋಡ್ ಮಾಡಿಕೊಂಡು ಬರ್ತಾ ಇದೆ ಅನ್ನುವಂಥದ್ದು ಇನ್ಫಾರ್ಮೇಷನ್ಸ್ ನಮಗೆ ಬರ್ತಾ ಇತ್ತು. ಸೊ ಅದಕ್ಕೆ ಇನ್ಫಾರ್ಮೇಷನ್ಗೆ ರೆಸ್ಪಾನ್ಸ್ ಆಗಿ ನಾವು ಒಂದಷ್ಟು ಸರ್ಪ್ರೈಸ್ ಚೆಕ್ ಪೋಸ್ಟ್ಗಳನ್ನ ಈ ಎಂಟ್ರಿ ಪಾಯಿಂಟ್ಸಲ್ಲಿ ಎಸ್ಟಾಬ್ಲಿಷ್ ಮಾಡಿಕೊಂಡು ಪರಿಶೀಲನೆ ಮಾಡಿದಾಗ ಮೊನ್ನೆ ರಾತ್ರಿ ಸುಮಾರು ಒಂದು ಒಂಬತ್ತು ವೆಹಿಕಲ್ಸ್ ನಮಗೆ ಆ ಕಡೆಯಿಂದ ಲೋಡ್ ಮಾಡಿಕೊಂಡು ಬರ್ತಾ ಇರುವಂಥದ್ದನ್ನು ಬಳ್ಳಾರಿ ರೂರಲ್ ಇನ್ಸ್ಪೆಕ್ಟ್ರು ಅವರ ಟೀಮ್ ಅವರು ಸೀಸ್ ಮಾಡಿಕೊಂಡು ಅದನ್ನು ವೇ ಮಾಡಿದಾಗ ಎಲ್ಲನೂ more than double of the prescribed quantity carry ಮಾಡ್ತಾ ಇದ್ದಂಥದ್ದಿತ್ತು. ಸೊ ಇದನ್ನು ನಾವು ಕನ್ಸರ್ನ್ಡ್ ಡಿ ಎಮ್ ಜಿ ಏನಿದೆ ಅವ್ರಿಗೆ ಮತ್ತು ಆರ್ ಟಿ ಒ ಅವ್ರಿಗೆ ಬರೀಲಿಕ್ಕೆ ಪ್ರೊವಿಷನ್ ಇದ್ದದ್ರಿಂದ ನಾವು ಮುಂದಿನ ಕ್ರಮಕ್ಕೆ ಅವ್ರಿಗೆ ಬರೆದಂಗೆ ಎರಡು ಡಿಪಾರ್ಟ್ಮೆಂಟ್ಸ್ ಏನಿದೆ ಸುಮಾರು ನಾಲ್ಕೂವರೆ ಲಕ್ಷದಷ್ಟು ಫೈನನ್ನು ಇಷ್ಟು ಒಂಬತ್ತು ವೆಹಿಕಲ್ಸಿಗೆ ಈಗಾಗಲೇ ಅವರು ಫೈನ್ ಇಂಪೋಸ್ ಮಾಡಿದ್ದಾರೆ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ಬಳ್ಳಾರಿ ರಿಪೋರ್ಟರ್ ಸಿದ್ದು. ಸಿದ್ದು, ನೋಡಿ, ಈಗ ಅನಧಿಕೃತವಾಗಿ ಕಲ್ಲು ಬಿಂಚಿ ಮತ್ತು ಎಮ್ಸ್ಯಾಂಡ್ಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಮಾಹಿತಿ ಕೂಡ ಸಿಕ್ಕಿದ ಮೇಲೆ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ಮಾಡಿರುವಂಥದ್ದು. ಏನೇ ಸ್ಟೋರಿ ಅಂತ?
ಆ, ಖಂಡಿತವಾಗ್ಲು ನಿರೀಕ್ಷಾ, ಈ ಕಲ್ಲು ಬೆಂಚಿ ಆಗಿರ್ಬೋದು, ಎಮ್ಸ್ಯಾಂಡ್ ಆಗಿರ್ಬೋದು, ಇವತ್ತೆಲ್ಲ ಸುಮಾರು ಆ ತಿಂಗಳಿಂದ ಕೂಡ ಈ ರೀತಿಯಾಗಿ ಅಕ್ರಮವಾಗಿ ಟಿಪ್ಪರ್ಗಳ ಮುಖಾಂತರ ಆ ಸಾಗಿಸುವಂತ ಕೆಲಸವನ್ನ ಅಕ್ರಮ ದಂಧೆಕೋರರು ಕೂಡ ಮಾಡ್ತಾನೆ ಇದ್ರು ಅಂತಾನೆ ಆ ಪೊಲೀಸರು ಕೂಡ ಸಾಕಷ್ಟು ಇದ್ರ ಬಗ್ಗೆ ಮಾಹಿತಿ ಕೂಡ ಇರುತ್ತೆ. ಅದರಲ್ಲೂ ಮಹಾರಾಷ್ಟ್ರ, ಅದರಲ್ಲೂ ಆಂಧ್ರ ಮತ್ತು ಗಡಿ ಭಾಗದಲ್ಲಿ ಬರುವಂತ ಎತ್ತಿನ ಬೂದಿಹಾಳ ಚೆಕ್ ಪೋಸ್ಟ್ ಏನಿರುತ್ತೋ ಈ ಚೆಕ್ ಪೋಸ್ಟ್ ಗಳ ಮುಖಾಂತರ ಸಾಕಷ್ಟು ಈ ಲಾರಿಗಳನ್ನ ಸಾಗಿಸುವಂತ ಕೆಲಸವನ್ನ ಸಹ ಪೊಲೀಸರಿಗೆ ಕಣ್ಣಿಗೆ ಮಣ್ಣೆರಚುವಂತ ಕೆಲಸವನ್ನ ದಂಧೆಕೋರರು ಮಾಡ್ತಾನೆ ಇದ್ರು ಅಂತ ಮಾಹಿತಿ ಕೂಡ ಲಭ್ಯವಾಗ್ತಿದ್ದ ಹಾಗೆ ಪೊಲೀಸರು ಕೆಲವೊಂದಿಷ್ಟು ಆ ತಂಡವನ್ನ ರಚನೆಯನ್ನ ಮಾಡಲಾಗುತ್ತೆ. ಬಳ್ಳಾರಿ ಎಸ್ ಪಿ ಆದಂತಹ ಸುಮನ್ ಡಿ ಪನ್ನೇಕರ್ ಅವರ ನೇತೃತ್ವದಲ್ಲಿ ಕೆಲವೊಂದಿಷ್ಟು ಅಧಿಕಾರಿಗಳನ್ನ ರೆಡಿ ಮಾಡಿಕೊಳ್ಳಲಾಗುತ್ತೆ. ಜೊತೆಗೆ ಗ್ರಾಮೀಣ ಪೊಲೀಸ್ ಠಾಣೆಯ ಸಿಪಿಐ ಆದಂತಹ ಉದಯ ರವಿ ಏನಿದ್ದಾರೆ ಅವರ ನೇತೃತ್ವದಲ್ಲಿ ಒಂದು ತಂಡನ ರಚನೆ ಮಾಡಿ ಕೆಲವೊಂದಿಷ್ಟು ಮಾಹಿತಿಯನ್ನ ಪ್ರಾಥಮಿಕವಾಗಿ ಕಲೆ ಹಾಕ್ತಾರೆ. ಕಲೆ ಹಾಕಿದಂತಹ ಸಂದರ್ಭದಲ್ಲಿ ಯಾವ ಯಾವ ರೀತಿಯಾಗಿ ಲಾರಿಗಳನ್ನ ಎಷ್ಟು ಗಂಟೆಗೆ ಯಾವ ರೀತಿಯಾಗಿ ಮೂವ್ಮೆಂಟ್ ಗಳನ್ನ ಮಾಡಲಾಗುತ್ತೆ ಅನ್ನುವಂಥದ್ದನ್ನ ಪ್ರಾಥಮಿಕ ಮಾಹಿತಿಯನ್ನ ಪಡೆದುಕೊಂಡ ನಂತರ ಕೆಲವೊಂದಿಷ್ಟು ಅಧಿಕಾರಿಗಳ ಜೊತೆಗೆ ಸೇರಿದಂತೆ ಡಿ ಎಂ ಜಿ ಅಧಿಕಾರಿಗಳು ಸೇರಿ ಆ, ಅಲ್ಲಿ ರೈಡ್ ಮಾಡುವಂತ ಕೆಲಸವನ್ನ ಸಹ ಮಾಡ್ಲಾಗತ್ತೆ. ರೈಡ್ ಮಾಡಿದಂತಹ ಸಂದರ್ಭದಲ್ಲಿ ಗೊತ್ತಾಗತ್ತೆ ಅವರಿಗೆ ಓವರ್ಲೋಡ್ ಏನಿರುತ್ತೋ ಅದು ಕೂಡ ಕಂಡು ಬರುತ್ತೆ. ಜೊತೆಗೆ ಎಂ ಸ್ಯಾಂಡ್ ಕೂಡ ಅಲ್ಲಿ ಅಕ್ರಮವಾಗಿ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಎಂ ಎಂ ಸ್ಯಾಂಡ್ ಆಗಿರ್ಬೋದು, ಬೆಂಚಿ ಕಲ್ಲಾಗಿರ್ಬೋದು, ಈ ಕಲ್ಲುಗಳು ಸಾಗಾಟ ಮಾಡ್ಬೇಕಂದ್ರೆ ಆ ಸಾಗಾಟಕ್ಕೆ ಕೆಲವೊಂದಿಷ್ಟು ಪರವಾನಗಿಗಳು ಇರ್ಬೇಕಾಗತ್ತೆ. ಇವರು ಯಾವುದೇ ರೀತಿಯಾಗಿ ಪರವಾನಗಿಗಳು ಇಲ್ಲದೆ ಮಾರಾಟ ಮಾಡ್ತಾ ಇರುವಂತದ್ದು ಕೂಡ ಬಯಲಿಗೆ ಬಂದಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ರೈಡ್ ಮಾಡಿದಂತಹ ಸಂದರ್ಭದಲ್ಲಿ ಒಂದು ಲಾರಿ ಅಷ್ಟೇ ಅಲ್ಲ, ಎಂಟು ಲಾರಿ ಲಾರಿಗಳನ್ನ ತುಂಬಿಕೊಂಡು ಹೋಗ್ತಾ ಇರುವಂತ ಕಲ್ಲು ಬೆಂಚಿಗಳನ್ನ ಬಂಧಿಸಲಾಗಿದೆ. ಜೊತೆಗೆ ಅಲ್ಲಿ ಎಂ ಸ್ಯಾಂಡ್ ಅನ್ನ ತಗೊಂಡು ಹೋಗುವಂತ ಒಂದು ಲಾರಿ ಟಿಪ್ಪರ್ ಏನಿದೆ ಅದನ್ನು ಬಂಧಿಸುವಂತ ಕೆಲಸವನ್ನ ಮಾಡಿದಾರೆ ಅಂತ ಹೇಳ್ಬೋದು. ಜೊತೆಗೆ ಈ ಎಲ್ಲಾ ಒಂಬತ್ತು ಟಿಪ್ಪರ್ ಲಾರಿಗಳನ್ನ ಸೀಸ್ ಮಾಡಿದ ಸಂದರ್ಭದಲ್ಲಿ ನಾಲ್ಕು ಪಾಯಿಂಟ್ ಐದು ಲಕ್ಷ ಮೊತ್ತ ದಂಡವನ್ನ ಈಗಾಗಲೇ ಪೊಲೀಸರು ಕೂಡ ವಿಧಿಸಲಾಗಿದೆ. ಜೊತೆಗೆ doctor S P Suman D Pannekar ಸೇರಿದಂತೆ ಡಿಎಂಜಿ ಅಧಿಕಾರಿಗಳ ನೇತೃತ್ವದಲ್ಲಿ ನಡೆದಂತ ಈ ಕಾರ್ಯಾಚರಣೆ ಯಶಸ್ವಿ ಆಗಿದೆ. ಹೀಗಾಗಿ ಬಳ್ಳಾರಿಯ ಪೊಲೀಸರಿಗೆ ಮಾಡಿರುವಂತಹ ಕಾರ್ಯಾಚರಣೆಗೆ ಸಾಕಷ್ಟು ಸಾರ್ವಜನಿಕರು ಕೂಡ ಏನು ಅವರ ಕೆಲಸಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
Okay,
ಇದೇ ರೀತಿಯಾಗಿ ಸಾಕಷ್ಟು ಈ ರೀತಿ ಕಲ್ಲು ಬೆಂಚು ಸೇರಿದಂತೆ ಅಕ್ರಮ ಮರಳು ಮಾಫಿಯಾ ಕೂಡ ನಡೀತಾ ಇದೆ. ಹೀಗಾಗಿ ಇನ್ನಷ್ಟು ಬಂದೋಬಸ್ತ್ ಮಾಡುವಂತ ಕೆಲಸಕ್ಕೆ ಎಸ್ ಪಿ ಸುಮನ್ ಡಿ ಪನ್ನೇಕರ್ ಅವರು ಕೂಡ ರೆಡಿ ಆಗಿದ್ದಾರೆ ಅಂತ ಹೇಳ್ಬೋದಾಗಿದೆ.
thank you Siddu ನಿಮ್ಮೆಲ್ಲ ಮಾಹಿತಿಗಾಗಿ.
ಇರುವಂಥದ್ದು ಪಿಡಿಹಳ್ಳಿ ಕಡೆ.